ನಮಸ್ಕಾರ ಎಲ್ಲರಿಗೂ. ಇವತ್ತು ಹೊಲದಾಗ ಪೈಪ್ಲೈನ್ ಮಾಡತ್ತೀವಿ. ಯಾಕಂದರೆ ತೊರಿಗೆ ನೀರು ಬಿಡ್ಬೇಕತ್ರಿ ಮಾಡತ್ತೀವಿ. ಅಲ್ಲಿ ನಮ್ಮ ಮಾಮ ಅದಾನ್ರಿ. ಇಲ್ಲಿ ಲಾಸ್ಟ್ ಸ್ಟ್ಯಾಂಡಿಂಗ್ ನಾ ಬಂದು ಕೂತೀನಿ ರೀ. ಇನ್ನು ಪೈಪ್ಗಳು ಭಾಳ ಜೋಡಿಸ್ಬೇಕ್ರಿ. ಅದೇ ಯೋಚನೆ ಮಾಡ್ಕೊತ ಕೂತೀವಿ ರೀ. ಮತ್ತೇನಾಕತಿ ಏನಿಲ್ಲ ನೋಡತ್ತೀವಿ. ಎಲ್ಲ ಜೋಡಿಸ್ತಾನ ಒಂದು 11 ಅದು ಆಗ್ಬೋದು ಟೈಮ. ಇನ್ನೂ ಊಟ ಇಲ್ರಿ, ಏನಿಲ್ಲ. ಮನೆಗೆ ಹೋಗಿ ಊಟ ಮಾಡ್ಬೋದು ರೀ. ಇನ್ನು ನೋಡ್ರಿ, ಹಿಂಗೆ ತೊಗರಿ ಎದ್ದೈತ್ರಿ. ನಿಂಬಲ್ಲೂ ಹಿಂಗೆದ್ರೆ ಕಮೆಂಟ್ ಹಾಕ್ರಿ. ನೋಡ್ರಿ, ಹೊಲ್ದಾಗ ದುಡಿಯತ್ತೀವಿ ರೀ. ಅಲ್ಲೊಂದು ಪೈಪ್ ಐತ್ರಿ, ಅಲ್ಲೊಂದು ಮತ್ತೆ ಆ ಕಡೆ ಜೋಡಿಸ್ಕೋಬೇಕ್ರಿ. ನಮ್ಮ ಪೈಪ್ ಅದಾವ್ರಿ ಅಲ್ಲಿ. ನೋಡ್ರಿ ಇಲ್ಲಿ ಆಚೆ ಕಡೆ ಹೊಲ ನಮ್ಮ ಮಾಮಂದ್ರಿ ಎಲ್ಲ. ಇಲ್ಲೆಲ್ಲ ನಂದಲ್ರಿ, ನಮ್ಮ ಅಮ್ಮಗಳದೇ ರೀ. ಹೊಲ್ದಾಗ ದುಡಿಯತ್ತೀವಿ ರೀ. ಡ್ರಿಪ್ ಪೈಪ್ ಹಾಕ್ಯಾರ ಎಲ್ಲರೂ. ನೀರು ಅಡಿಕೆ ಆಗೈತ್ರಿ, ನೀರು ಐತಿ ನೋಡೋಣ ಕುಡಿಯಾಕ. ಹೋಗಿ ನೋಡ್ತೇನೆ ರೀ. ನೋಡಿ ಇದ್ರ ಕುಡಿತೀನಿ ರೀ, ಇದ್ದಿಲ್ಲ ಅಂದ್ರೆ ಬರ್ತಾನೆ ಮತ್ತೆ ವಾಪಸ್ಸ. ಕೋಳಿಗಳು ಅದಾವ್ರಿ, ಮತ್ತು ಆಡುಗಳು ಅದಾವ್ರಿ. ಎಲ್ಲ ನಾವು ಮಾಡ್ಕೊತ ಹೋಗೋದು, ಮತ್ತೇನಿಲ್ಲ ರೀ. ನೋಡ್ರಿ, ಎಮ್ಮೆ ದಾವಣಿ, ಕ್ಯಾರೆಟ್ ಪೇರೆಟ ಗಾಡಿ ಎಲ್ಲ ನಡೀತದೆ ರೀ. ಎಲ್ಲ ಏನು ಸಮಸ್ಯೆ, ದುಡಿದು ಹೊಲ್ದಾಗ ತಿನ್ನೋದು ಉಣೋದು ಮಾಡೋದು ನಡಿತೈತ್ರಿ ಎಲ್ಲ. ಸಾಧ್ಯ ಒಂದು ಮನುಷ್ಯ ಅದಾನ್ರಿ, ನಡಿತೈತಿ. ಇವೆಲ್ಲ ಅಗಿ ಹಚ್ಬೇಕಾಗೈತ್ರಿ. ಒಂದು ಸೆಕೆಂಡ್ ಗಪ್ರಿ, ಫೋನ್ ಬರತೈತಿ, ಯಾರ್ದೈತಿ ನೋಡೋಣ್ರಿ. ನಮಸ್ಕಾರ. ಕ್ಯಾನ್ ಐತ್ರಿ, ನೀರು ಕುಡಿಬೇಕಂತ ಬಂದನ್ರಿ. ನೀರು ಐತ್ರಿ ಅದ್ರಾಗ, ಕುಡಿಬೇಕಂತ ನಿಂತೇನ್ರಿ. ಏನೂ ಕುಡಿಯಾಕ ಸಿಗಲಾಗೈತ್ರಿ. ನೋಡ್ತೇನೆ ರೀ, ಎಲ್ಲಿ ಐತಿ ಏನಿಲ್ಲ ನೋಡ್ತೇನು. ಏನು ಹಂಗೇನು ಸಿಗಂಗೆ ಕಾಣಿಸಲಾಗೈತ್ರಿ. ಈಗ ಹ್ಯಾಂಗೆ ಕುಡಿತೀನಂತ ನೀವು ನೋಡಂತ್ರಿ ಬರ್ರಿ. ಮತ್ತು ಚರ್ಗಿ ಸಿಕ್ಕಿಲ್ಲ ಅಂದ್ರೆ ಏನೂ ಮಾಡಕ್ಕೆ ಬರಲ್ಲ ರೀ. ಇಲ್ಲಿ ಹಿಡಿದ್ರಿ ಫೋನ, ಫೋನ್ ಇಲ್ಲಿ ಇಟ್ಟ. ಇದು ಹಂಗಲ್ರಿ, ಕ್ಯಾನ್ ಇತ್ತು ರೀ. ಹಿಂಗೆ ಕುಡಿ ಬರ್ರಿ ಎಲ್ಲರೂ. ಏನಾದ್ರೂ ಜಳಕ ಮಾಡಿಲ್ರಿ, ಮುಖ ಹಿಂಗೆ ಐತ್ರಿ. ನಾ ಕರ್ಗದೇನು ಜರ ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಕೃಷ್ಣನು ಕರ್ಗ ಇದ್ದಿದ್ದು ಎಲ್ಲ ರಾಧೆಗಳು ಎಷ್ಟು ಬಿದ್ದಾರೋ ನಮಗೊಂದು ಇಲ್ರಿ ಇನ್ನವ್ರಿಗೂ ಇರಲಿ ಬಿಡ್ರಿ. ಅದು ಕೃಷ್ಣ ಅವ್ರ ದೇವ್ರು, ನಾವು ದೇವರಲ್ಲ. ಬರ್ರಿ, ಮತ್ತು ಹೊಲ್ದಾಗ ಕೆಲಸ ಐತಿ ಮಾಡೋಣ.
ಮನೆಗೆ ಹೋಗಿ ಪದ್ದಸ್ರಿ ಊಟ ಮಾಡಿ ಎಲ್ಲ ನೋಡ್ಬೇಕಾಕತ್ರಿ, ಏನೇನು ಸಮಾಚಾರ ಏನೇನಿಲ್ಲ. ನಮ್ಮ ಮಾಮಾರಿ ಹೊಲ್ದಾಗ ಮಾಡತ್ತನ್ರಿ ನೋಡ್ರಿ. ದೊಡ್ಡ ಮಂದಿ ಒಬ್ಬೊಬ್ರು ನೌಕರಿಯವ್ರು ಇರ್ತಾರೆ, ಒಬ್ಬೊಬ್ರು ಹೊಲ್ದಾಗ ದಾಡ ತೆಗೆದು ಮಾಡೋರು ಇರ್ತಾರೆ, ಒಬ್ಬೊಬ್ಬರು ಹಂಗೆ ಹಿಂಗೆ ಇರ್ತಾರೆ. ಎಲ್ಲ ನಡೀತೆ ರೀ. ನೋಡ್ರಿ, ಮತ್ತೆ ಹೊಲಕ್ಕೆ ಬಂದ್ರಿ. ಹೊಲ್ದಾಗ ಪೈಪ್ ಲೈನ್ ಜೋಡ್ಸೋದೈತ್ರಿ, ಪೈಪ್ ಲೈನ್ ಜೋಡ್ಸತ್ತೀವಿ, ಎಲ್ಲ ಮಾಡತ್ತೀವಿ. ಎಲ್ಲರೂ ಬರ್ರಿ ನೀವು ಪೈಪ್ ಲೈನ್ ಮಾಡ್ಬೇಕಂದ್ರೆ.